ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹೊಸದಾಗಿ ಒಂದು ಸ್ವೀಟ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಇದು. ಇದ್ರ ಹೆಸರು ಬಂದು ಗಾರ್ಗೆ ಅಂತ. ಇದಕ್ಕೆ ಬೇಕಾಗಿರೋ ಸಾಮಾನು ಅಂದರೆ ಗೋಧಿ ಹಿಟ್ಟು, ಆಮೇಲೆ ಪಚ್ಚ ಬಾಳೆಹಣ್ಣು ತುಂಬ ಹಣ್ಣಾಗಿರಬೇಕು. ಇದು ಹಣ್ಣಾಗಿರೋವಂಥ ಬಾಳೆಹಣ್ಣನ್ನ ತೊಗೋಬೇಕು. ಏಲಕ್ಕಿ, ಸೋಡಾ, ಬೆಲ್ಲ. ಬೆಲ್ಲನ ಫುಲ್ಲು ಪೌಡ್ರ್ ಮಾಡ್ಕೊಂಡಿರಬೇಕು. ಇದರಲ್ಲೇ ಕಲಿಸ್ಬೇಕು. ಇದು ಬಾಳೆಹಣ್ಣಲ್ಲಿ ನೀರು ಮಿಕ್ಸ್ ಮಾಡೋಂಗಿಲ್ಲ. ಇದನ್ನು ಹೆಂಗೆ ಮಾಡೋದು, ಹೆಂಗೆ ಕಲಸೋದು ಅಂತಂದು ಹೇಳ್ಕೊಡ್ತೀನಿ. ಕಲಿಸ್ಬಿಟ್ಟು 1 ಅವರ್ ಬಿಡಬೇಕು. ಈಗ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬಟ್ಲದಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಒಂದೇ ಒಂದು ಚೂರು, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಆಮೇಲೆ ಬೆಲ್ಲ, ಇದಕ್ಕೆ ಬೆಲ್ಲ, ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ, ಒಂದು ಬಟ್ಲು ಹಿಟ್ಟಿಗೆ ಎಷ್ಟು ಬೇಕೋ ನೋಡಿಕೊಂಡು ಬೆಲ್ಲನ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಒಂಚೂರು ಸ್ವಲ್ಪನೇ ಹಾಕಬೇಕು ಉಪ್ಪು ಒಂದು ಸ್ವಲ್ಪ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಉಂಡೆ ಉಂಡೆ ಥರ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಇದು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಬಾಳೆಹಣ್ಣಲ್ಲಿ ಮಾಡ್ತೀವಲ್ವ, ಬಾಳೆಹಣ್ಣು, ಗೋಧಿ ಹಿಟ್ಟು ಎಲ್ಲ ಹಾಕಿ ಮಾಡ್ತೀವಲ್ಲ, ಚೆನ್ನಾಗಿರುತ್ತೆ ಇದು. ಬೇಗನೂ ಹಾಳಾಗೋದಿಲ್ಲ. ಅಂದರೆ ನೀರು ಮಾತ್ರ ಹಾಕೋಂಗಿಲ್ಲ, ನೀರನ್ನ ಮಿಕ್ಸ್ ಮಾಡೋಂಗಿಲ್ಲ. ನೀರು ಹಾಕ್ದಿರೇ ಈ ಬೆಲ್ಲ ಮತ್ತು ಬಾಳೆಹಣ್ಣಲ್ಲೇ ಇದನ್ನು ಹಿಟ್ಟನ್ನು ಕಲಸಿ ಮಾಡೋವಂಥದ್ದು. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಕಡಿಮೆ ಅನ್ನಿಸ್ತಾ ಇತ್ತು, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಈಗ ಇದಕ್ಕೆ ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಬಾಳೆಹಣ್ಣು ಹಾಕಿ ಕಲಸೋಣ. ಇನ್ನು ಬಾಳೆಹಣ್ಣಲ್ಲೇ ಕಲಿಸ್ಕೋಬೇಕು ಹಿಟ್ಟನ್ನು. ನೀರು ಹಾಕಬಾರ್ದು. ನೀರು ಹಾಕಿಬಿಟ್ರೆ ನೀರು ಬಿಟ್ಕೊಂಡ್ಬಿಡು, ಇದಾಗ್ಬಿಡುತ್ತೆ. ಬೆಲ್ಲ ಬಾಳೆಹಣ್ಣಲ್ಲೇ ಹಿಟ್ಟನ್ನು ಕಲಿಸ್ಬೇಕು.
ನೋಡಿ, ಇವಾಗ ಇದು ಈ ಥರ ಕಲಸಿ ಇಟ್ಟಿದ್ದೀವಿ. ಇದನ್ನು ಈಗ 1 ಅವರು ನೆನೆಯೋದಕ್ಕೆ ಬಿಡಬೇಕು. 1 ಅವರ್ ಆದಮೇಲೆ ಎಣ್ಣೆಯಲ್ಲಿ ಉಂಡೆ ಉಂಡೆ ಮಾಡಿ ಕರಿಯೋದು. 1 ಅವರ್ ಆದಮೇಲೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟು 1 ಅವರ್ ಆದಮೇಲೆ ಈ ಥರ ಹಿಂಗಾಗಿರುತ್ತೆ. ಇದನ್ನು ಇವಾಗ ತಗೊಂಡು ಉಂಡೆಗಳನ್ನ ಮಾಡಿ ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟು ಈ ಥರ ಹಿಂಗೆ ಅದಕ್ಕೆ ಬಂದಿದೆ 1 ಅವರ್ ಆದಮೇಲೆ. ಇದನ್ನು ರೌಂಡಿಗೆ ಉಂಡೆ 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 ಥರ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಇದನ್ನು ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಇದನ್ನು ಈ ಥರ ಉಂಡೆ ಮಾಡಿ, ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೊಳ್ಳಿ, ಇಲ್ಲ ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಮಾಡ್ಕೊಳ್ಳಿ, ಇಲ್ಲ ಹಿಂಗೆ ಈ ಥರ ಮಾಡ್ತಾರಲ್ಲ ವಡೆ ಥರ, ಆ ಥರನಾದರೂ ಮಾಡ್ಬೋದು. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಈಗ ಎಣ್ಣೆ ಕಾದಿದೆ, ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಉಂಡೆ ಶೇಪಲ್ಲಾದರೂ ಮಾಡಿ ಹಾಕ್ಬೋದು. ಇದು ನಾನು ಉಂಡೆ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಮಕ್ಕಳಿಗಂತೂ ಇದು ತುಂಬ ಇಷ್ಟಪಟ್ಟು ಇದನ್ನು ಈಗ ಇದು ಉಂಡೆ ಮಾಡಿ ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ. ಇದು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಬಾಳೆಹಣ್ಣಿದೆ, ಗೋಧಿ ಇದೆ, ಬೆಲ್ಲ ಇದೆ, ಎಲ್ಲ ಆರೋಗ್ಯವಾಗಿರೋ ಫುಡ್ಡೇ ಇದು. ಸಕ್ಕರೆ ಏನು ಯೂಸ್ ಮಾಡಿಲ್ಲ. ಈ ಥರ ಎಣ್ಣೆಯಲ್ಲಿ ಹಾಕಿ ಫ್ರೈನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಣ್ಣೆಯಲ್ಲಿ ಫ್ರೈ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇದನ್ನು ಲೋ ಫ್ಲೇಮಲ್ಲಿ ಕರಿಬೇಕು. ಕರಿದಾದ್ಮೇಲೆ ಈ ಥರ ಓಪನ್ ಮಾಡಿದ್ರೆ ಎಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಬೆಲ್ಲ, ಆಮೇಲೆ ಬಾಳೆಹಣ್ಣು, ಗೋಧಿ ಹಿಟ್ಟು ಎಲ್ಲ ಹಾಕಿರ್ತೀವಲ್ಲ, ತುಂಬ ಟೇಸ್ಟಾಗಿರುತ್ತೆ ಇದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.